ನಮಸ್ತೆ ಫ್ರೆಂಡ್ಸ್, ಎಸ್ ಎಲ್ ಜಾಬ್ಸ್ ಚಾನಲ್ಗೆ ಸ್ವಾಗತ. ಇದು ಕೆ ಇ ಎ ಇಲಾಖೆಯಲ್ಲಿ ವಿವಿಧ ಇಲಾಖೆಗಳ ನಿಗಮ ನೇಮಕಾತಿ ನಡೀತಾ ಇದೆ ಫ್ರೆಂಡ್ಸ್. ಇದು ಎಚ್ ಕೆ ಮತ್ತು ನಾನ್ ಎಚ್ ಕೆ ಹುದ್ದೆಗಳ ನೇಮಕಾತಿ ಆಗಿರುತ್ತದೆ. ಈ ಹುದ್ದೆಗಳ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ ಫ್ರೆಂಡ್ಸ್, ಮತ್ತು ಯಾವ ರೀತಿ ಅರ್ಜಿ ಹಾಕಬಹುದು ಅಂತೇಳಿ ತಿಳಿದುಕೊಳ್ಳೋಣ. ಇದು <clears throat> ಸ್ಟಾರ್ಟಿಂಗ್ಲಿಂದ ತೋರಿಸ್ತಾ ಇದ್ದೇನೆ ಫ್ರೆಂಡ್ಸ್. ನೀವು ಗೂಗಲ್ ಕ್ರೋಮ್ಗೆ ಹೋಗಿ, ಕ್ರೋಮ್ ಬ್ರೌಸರ್ಗೆ ಹೋಗಿ ಕೆ ಇ ಕೆ ಎ ಅಂತ ಟೈಪ್ ಮಾಡಿ ಎಂಟರ್ ಹೊಡೆದ್ರೆ ಫಸ್ಟ್ ಆಪ್ಷನ್ಸ್ ಬರ್ತಾ ಇದೆ ಫ್ರೆಂಡ್ಸ್, ಕೆ ಎ ಹೋಮ್ ಅಂತೇಳಿ. ಇದನ್ನು ಕ್ಲಿಕ್ ಮಾಡಿದರೆ ಇಲ್ಲಿ ನೇಮಕಾತಿ ಮುಖಪುಟ ಪ್ರವೇಶ ಅಂತೇಳಿ ಬರ್ತಾ ಇದೆ ಫ್ರೆಂಡ್ಸ್. ಇದರಲ್ಲಿ ನೇಮಕಾತಿಯನ್ನು ನೀವು ಕ್ಲಿಕ್ ಮಾಡಬೇಕಾಗಿರುತ್ತದೆ. ಇದರಲ್ಲಿ ವಿವಿಧ ಇಲಾಖೆಗಳ ನೇಮಕಾತಿ ಎರಡು ಸಾವಿರ ಇಪ್ಪತ್ತೈದು ಅಂತೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇದನ್ನು ಕ್ಲಿಕ್ ಮಾಡಿದರೆ ಇಲ್ಲಿ ಎರಡು ಬರ್ತಾ ಇದೆ ಫ್ರೆಂಡ್ಸ್, ವಿವಿಧ ಇಲಾಖೆಗಳ ನೇಮಕಾತಿ ಎಚ್ ಕೆ ಮತ್ತು ನಾನ್ ಎಚ್ ಕೆ ಅಂತೆ. ನಾ ಇಲ್ಲಿ ನಾನ್ ಎಚ್ ಕೆ ಹಾಕಿ ನಿಮಗೆ ತೋರಿಸ್ತಾ ಇದ್ದೇನೆ ಫ್ರೆಂಡ್ಸ್. ಇದು ನಾನ್ ಎಚ್ ಕೆಯಲ್ಲಿ ಹುದ್ದೆಗಳ ವಿವರ ನೋಡೋದಾದರೆ ಹುದ್ದೆಗಳಲ್ಲಿ ಹಲವಾರು ವಿವಿಧ ಇಲಾಖೆಗಳು ಬರ್ತವೆ ಫ್ರೆಂಡ್ಸ್. ಇದರಲ್ಲಿ Karnataka soaps and detergent limited ವಿವಿಧ ಹುದ್ದೆಗಳು ಅಂತೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಮತ್ತು ಇನ್ನೊಂದು R G U H S ವಿವಿಧ ಹುದ್ದೆಗಳು ಅಂತೇಳಿ ಕೊಟ್ಟಿದ್ದಾರೆ. ಇದು Rajiv Gandhi university health and science ಅಂತೇಳಿ. ಅದೇ ರೀತಿ ಕೃಷಿ ಮಾರಾಟ ಇಲಾಖೆ ಅಂತೇಳಿ ಕೊಟ್ಟಿದ್ದಾರೆ, ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಅಂತೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಮತ್ತು N W R T C ಸಹಾಯಕ ಸಂಚಾರ ಮತ್ತು ನಿರೀಕ್ಷಕರ ಹುದ್ದೆಗಳು ಅಂತೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅದೇ ರೀತಿ K K R T C ಸಹಾಯಕ ಲೆಕ್ಕಿಗ ಮತ್ತು ಕಂಡಕ್ಟರ್ ಹುದ್ದೆಗಳು ಅಂತೇಳಿ ಕೊಟ್ಟಿದ್ದಾರೆ. ಅದೇ ರೀತಿ ತಾಂತ್ರಿ ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ಎಫ್ ಡಿ ಹುದ್ದೆಗಳು ಖಾಲಿ ಇದ್ದು, ಅದೇ ರೀತಿ ಬೆಂಗಳೂರು ಪ್ರಾಧಿಕಾರ ಅಭಿವೃದ್ಧಿ ಪ್ರಾಧಿಕಾರದ ಎಫ್ ಡಿ ಮತ್ತು ಎಸ್ ಡಿ ಹುದ್ದೆಗಳು ಖಾಲಿ ಇವೆ ಫ್ರೆಂಡ್ಸ್. ಇದು ನೀವು K E A website login ಆಗಿ ವಿವರದ ಡೀಟೇಲ್ಸ್ ನೋಡಬಹುದಾಗಿರುತ್ತದೆ ಫ್ರೆಂಡ್ಸ್. ಇದೇ ರೀತಿ ಓಪನ್ ಇರ್ತದೆ ಫ್ರೆಂಡ್ಸ್. ನಿಮ್ಮ ಕ್ಯಾಟಗರಿಗೆ ಮತ್ತು ನಿಮ್ಮ ಮೀಸಲಾತಿ ಅನುಗುಣವಾಗಿ ನಿಮ್ಮ ಹುದ್ದೆಗಳನ್ನು ನೋಡಿಕೊಂಡು ನಂತರ ನೀವು ಅರ್ಜಿ ಸಲ್ಲಿಸಬಹುದಾಗಿರ್ತದೆ ಫ್ರೆಂಡ್ಸ್. ನಾನು ಇವಾಗ ಮಾತ್ರ ಬರೀ ಅರ್ಜಿ ಸಲ್ಲಿಸೋದು ಅಷ್ಟೇ ನಿಮ್ಗೆ ತೋರಿಸಿಕೊಡುತ್ತಾ ಇದ್ದೇನೆ ಫ್ರೆಂಡ್ಸ್. ಇಲ್ಲಿ ವಿವಿಧ ಇಲಾಖೆಗಳ ನೇಮಕಾತಿ ಆನ್ಲೈನ್ ಅರ್ಜಿ ಲಿಂಕ್ ಅಂತೇಳಿದೆ ಫ್ರೆಂಡ್ಸ್. ಇಲ್ಲಿ ಕ್ಲಿಕ್ ಮಾಡಿದರೆ ಈ ಇಂಟರ್ಫೇಸ್ ಓಪನ್ ಆಗ್ತಾ ಇದೆ ಫ್ರೆಂಡ್ಸ್. ಈ ಥರ ಇಂಟರ್ಫೇಸ್ ಓಪನ್ ಆದಾಗ ಇಲ್ಲಿ ಎರಡು ಥರ ಇದೆ ಫ್ರೆಂಡ್ಸ್. ಇಲ್ಲಿ ಕ್ಯಾಂಡಿಡೇಟ್ ರಿಜಿಸ್ಟ್ರೇಷನ್ ಡಿಜಿ ಲಾಕರ್ ಅಂತಿದೆ, ಇನ್ನೊಂದು ಕ್ಯಾಂಡಿಡೇಟ್ ಲಾಗಿನ್ ಡಿಜಿ ಲಾಕರ್ ಅಂತಿದೆ ಫ್ರೆಂಡ್ಸ್. ನೀವು ಆಲ್ರೆಡಿ ಡಿಜಿ ಲಾಕರ್ನಲ್ಲಿ ರಿಜಿಸ್ಟ್ರೇಷನ್ ಆಗಿದ್ದರೆ ಕ್ಯಾಂಡಿಡೇಟ್ ಲಾಗಿನ್ ಡಿಜಿ ಲಾಕರ್ ಅಂತ ಹೊಡೆದ್ರೆ ಸಾಕು ಫ್ರೆಂಡ್ಸ್. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹಾಕಿ ಆಮೇಲೆ ಪಾಸ್ವರ್ಡ್ ಹಾಕಿ ಕಂಟಿನ್ಯೂ ಮಾಡ್ಬೋದಾಗಿರ್ತದೆ. ಅದೇ ರೀತಿ ನೀವು ಕ್ಯಾಂಡಿಡೇಟ್ ರಿಜಿಸ್ಟ್ರೇಷನ್ ಆಗಿರಲಿಲ್ಲ ಅಂದರೆ ಇಲ್ಲಿ ಕ್ಯಾಂಡಿಡೇಟ್ ರಿಜಿಸ್ಟ್ರೇಷನ್ ಅಂತೇಳಿ ಹೊಡೆದು ನಿಮ್ಮದು ಮೊಬೈಲ್ ನಂಬರ್ ಅಥವಾ ಆಧಾರ್ ನಂಬರ್ ಹಾಕಿ ಒ ಟಿ ಪಿ ಬರ್ತದೆ ಫ್ರೆಂಡ್ಸ್. ಒ ಟಿ ಪಿ ಹಾಕಿದರೆ ನೀವು ರಿಜಿಸ್ಟ್ರೇಷನ್ ಆಗ್ತದೆ ಫ್ರೆಂಡ್ಸ್. ಅದೇ ರೀತಿ ನಾನು ಆಲ್ರೆಡಿ ಲಾಗಿನ್ ಇರುವ ಕಾರಣಕ್ಕೆ ನಾನು ಕ್ಯಾಂಡಿಡೇಟ್ ಲಾಗಿನ್ ಅಂತೇಳಿ ಕ್ಲಿಕ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ರೀತಿ ಈ ಥರ ಓಪನ್ ಆಗ್ತಾ ಇದೆ ಫ್ರೆಂಡ್ಸ್. ಇಲ್ಲಿ ಸೈನ್ ಇನ್ your account ಅಂತೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನಂತರ ನೀವು ಒ ಟಿ ಪಿ ಟೈಪ್ ಮಾಡ್ಬೋದಾಗಿರ್ತದೆ ಫ್ರೆಂಡ್ಸ್. ಟೈಪ್ ಮಾಡಿದ ನಂತರ ಸಬ್ಮಿಟ್ ಹೊಡೆದ್ರೆ ಈ ಥರ ಕೇಳ್ತಾ ಇದೆ ಫ್ರೆಂಡ್ಸ್. ಇದು ಆಲ್ ಅಂತೆ ಅಲೋ ಅಂತೇಳಿ ಕೊಟ್ಟರೆ ನೆಕ್ಸ್ಟು ಡಿಜಿ ಲಾಕರ್ ಸ್ಪ್ಯಾಚ್ ಆಗ್ತಾ ಇದೆ ಫ್ರೆಂಡ್ಸ್. ಇದರಿಂದ ಡೈರೆಕ್ಟು ಅಪ್ಲಿಕೇಶನ್ ಓಪನ್ ಆಗ್ತಾ ಇದೆ. ಹಾಂ, ಇದೇ ರೀತಿ ಫ್ರೆಂಡ್ಸ್. ಇದು ನಮ್ಮದು ಕ್ಯಾಂಡಿಡೇಟ್ I D ಮತ್ತು I P address ಎಲ್ಲ ಬರ್ತಾ ಇದೆ ಫ್ರೆಂಡ್ಸ್. ಈ ಇದರಿಂದ ನೀವು ಈಗ ಲಾಗಿನ್ ಆಗಿದೆ ಫ್ರೆಂಡ್ಸ್, ನೀವು ಅರ್ಜಿ ಸಲ್ಲಿಸಬಹುದಾಗಿರ್ತದೆ ಫ್ರೆಂಡ್ಸ್. ಇದು ಯಾವ ಥರ ಅಂತ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ಅಭ್ಯರ್ಥಿಗಳ ವಿವರ ನೀವು ಮೊದಲು ರಿಜಿಸ್ಟರ್ ಮಾಡಬೇಕಾದ್ರೆ candidate details, mail I D, mobile number ಮತ್ತು ಫಾದರ್ ನೇಮ್ ಬಂದಿರ್ತದೆ ಫ್ರೆಂಡ್ಸ್. ಅದೇ ರೀತಿ ಇಲ್ಲಿ ಫಾದರ್ ನೇಮ್ ಮತ್ತು ಮದರ್ ನೇಮ್ ಫಿಲ್ ಮಾಡಬೇಕು ಫ್ರೆಂಡ್ಸ್. ಮೇಲು, ಆಮೇಲೆ ಜನ್ಮ ದಿನಾಂಕ, ಆಮೇಲೆ ರೂರಲ್ ಗ್ರಾಮೀಣ ಅಧ್ಯಯನ ಮಾಡಿದರೆ ಗ್ರಾಮೀಣ ಮತ್ತು ಕನ್ನಡ ಮಾಧ್ಯಮ ಅಧ್ಯಯನ ಮಾಡಿದರೆ ಕನ್ನಡ ಮೀಡಿಯಮು ನೀವು ಎಸ್ ಅಂತ ಹಾಕ್ಬೋದಾಗಿರ್ತದೆ ಫ್ರೆಂಡ್ಸ್. ನೀವು ಮದುವೆ ಆಗಿದ್ದಲ್ಲಿ ಸಂಗಾತಿ ಹೆಸರು ಮತ್ತು ಪರ್ಯಾಯ ಆಲ್ಟರ್ನೇಟ್ ಮೊಬೈಲ್ ನಂಬರ್ ಹಾಕ್ಬೋದಾಗಿರ್ತದೆ ಫ್ರೆಂಡ್ಸ್. ಮತ್ತು ಅದೇ ರೀತಿ ಆಲ್ಟರ್ನೇಟ್ ಇಮೇಲ್ I D ಹಾಕಬಹುದಾಗಿರ್ತದೆ friends. ಇಲ್ಲಿ ರಾಜ್ಯ ಯಾವುದು ಅಂತ ಕೇಳಿದ್ದಾರೆ ಫ್ರೆಂಡ್ಸ್, ನೀವು ಸೆಲೆಕ್ಟ್ ಮಾಡ್ಕೋಬೋದು ನಿಮ್ದು ಯಾವುದು ರಾಜ್ಯ ಆಗಿರ್ತದೆ ಅದು. ಅದೇ ರೀತಿ ಜಿಲ್ಲೆ ಯಾವುದು ಸೆಲೆಕ್ಟ್ ಮಾಡ್ಬೋದಾಗಿರ್ತದೆ ಫ್ರೆಂಡ್ಸ್. ಸೇವ್ ಅಂತೇಳಿ ಕೊಟ್ಟು ನಂತರ ಪ್ರೊಸೀಡ್ ಅಂತೇಳಿ ಕ್ಲಿಕ್ ಮಾಡ್ಬೋದಾಗಿರ್ತದೆ. ಅದೇ ರೀತಿ ನೀವು ಯಾವ ಸ್ಟೇಟ್ ಅಂತೇಳಿ ಸೆಲೆಕ್ಟ್ ಮಾಡಿ ಮತ್ತು ಯಾವ ಸ್ಟೇಟ್ ಅಂತೇಳಿ ಕೇಳ್ತಾ ಇದೆ ಫ್ರೆಂಡ್ಸ್. ಇದು ಅಭ್ಯರ್ಥಿಯ ಸಂಪರ್ಕ ವಿಳಾಸದ ಅದು ಇದಾಗಿರ್ತದೆ. ಅದೇ ರೀತಿ ಇಲ್ಲಿ ಯಾವ ಡಿಸ್ಟಿಕ್ಕು ಸೆಲೆಕ್ಟ್ ಮಾಡಬೇಕು, ಅದೇ ರೀತಿ ನಿಮ್ಮದು ಅಡ್ರೆಸ್ಸು ಸೆಲೆಕ್ಟ್ ಮಾಡ್ಬೋದು ಆಗಿರ್ತದೆ ಫ್ರೆಂಡ್ಸ್. ಅದೇ ರೀತಿ ತಾಲೂಕು, ಡಿಸ್ಟಿಕ್ಕು ಹಾಕಬಹುದಾಗಿರ್ತದೆ ಫ್ರೆಂಡ್ಸ್. ಅದೇ ರೀತಿ ಇಲ್ಲಿ ಸಂಪರ್ಕ ವಿಳಾಸ, ಪಿನ್ ಕೋಡ್ ಅಂತೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನಿಮ್ಮ ಯಾವುದು ಬರ್ತದೆ ಪಿನ್ ಕೋಡು ನಿಮ್ಮ ಪಂಚಾಯತಿದು ಅದು ಇಲ್ಲಿ ಹಾಕಿ ಸೇವ್ ಅಂತ ಕೊಡಿ ಫ್ರೆಂಡ್ಸ್. ನೆಕ್ಸ್ಟು ಸಕ್ಸಸ್ಫುಲ್ ಆದಾಗ ಮತ್ತೆ ಪ್ರೊಸೀಡ್ ಅಂತ ಕೇಳ್ತಾ ಇದೆ ಫ್ರೆಂಡ್ಸ್, ಪ್ರೊಸೀಡ್ ಕೊಡಿ. ನಂತರ ಮಧ್ಯಂತರ ಪದವಿ ವಿದ್ಯಾರ್ಥಿಯ ವಿವರಗಳಂತೇಳಿ ಕೇಳ್ತಾ ಇದೆ ಫ್ರೆಂಡ್ಸ್. ಟೆಂತು ಇಲ್ಲಿ ಬಂದಿದೆ ಫ್ರೆಂಡ್ಸ್ ಆಲ್ರೆಡಿ. ಇಲ್ಲಿ ಟೆಂತ್ ರಿಜಿಸ್ಟರ್ ನಂಬರ್ ಹಾಕಬಹುದಾಗಿರ್ತದೆ. ಅದೇ ರೀತಿ ಇಲ್ಲಿ ಅಂಕಪಟ್ಟಿಯಲ್ಲಿ ಇರುವಂತೆ ಹೆಸರು ಹಾಕಬೇಕಾಗಿರ್ತದೆ ಫ್ರೆಂಡ್ಸ್. ಮತ್ತು ಬೋರ್ಡ್ ಯಾವ ಸೆಲೆಕ್ಷನ್ ಬೋರ್ಡ್ ಆಗಿರ್ತದೆ, ನಿಮ್ಮ ಕೆ ಇ ಎನ ಕೆ ಎಸ್ ಡೈರೆ state board, C B S, I C S, ನೀವು ಯಾವ ಬೋರ್ಡ್ನಲ್ಲಿ ಟೆಂತ್ ಪಾಸ್ಔಟ್ ಆಗಿದ್ದೀರಿ ಅದು ಹಾಕಬಹುದಾಗಿರ್ತದೆ ಫ್ರೆಂಡ್ಸ್. ಅದೇ ರೀತಿ ಇದು ಪಾಸ್ಔಟ್ ಮಂತ್ ಕೇಳಿದೆ ಫ್ರೆಂಡ್ಸ್. ಈ ಮಂತನ್ನು ನೀವು ಸೆಲೆಕ್ಟ್ ಸೆಲೆಕ್ಟ್ ಮಾಡಬಹುದಾಗಿರ್ತದೆ ಫ್ರೆಂಡ್ಸ್. ಮತ್ತು ಇದರಲ್ಲಿ ಹುಟ್ಟಿದ ದಿನಾಂಕ ಅಂತ ಕೇಳಿದೆ ಫ್ರೆಂಡ್ಸ್. ನೀವು ಟೆಂತ್ ಮಾರ್ಕ್ಸ್ ಕಾರ್ಡ್ ಪ್ರಕಾರನೇ ಇಲ್ಲಿ ಹಾಕಬೇಕಾಗಿರ್ತದೆ. ಅದೇ ರೀತಿ ಇಲ್ಲಿ ಜೆಂಡರ್ ಕೇಳಿದೆ ಫ್ರೆಂಡ್ಸ್. ಜೆಂಡರ್ ನೀವು ಯಾವುದು ಇರ್ತದೆ ಅದು ಹಾಕಬೇಕು. ಮತ್ತು ತ ಫಾದರ್ ನೇಮ್, ಮದರ್ ನೇಮ್ ಮತ್ತು ಶಾಲೆ ಹೆಸರು, ರಾಜ್ಯ, ಫಲಿತಾಂಶ ಯಾವುದಿದೆ ಪಾಸ್ಡ್ ಅಂತೇಳಿ ಇದ್ದರೆ ಮಾತ್ರ ತೊಗೊತಾ ಇದೆ ಫ್ರೆಂಡ್ಸ್. ಅದೇ ರೀತಿ marks card type C G ಪಿನ O G P ಆಮೇಲೆ ಮಾರ್ಕ್ಸ್ ಅಂತೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನಿಮ್ದು ಯಾವುದಿದೆ ಅದು ಹಾಕಬಹುದಾಗಿರ್ತದೆ ಫ್ರೆಂಡ್ಸ್. ಅದೇ ರೀತಿ ಗರಿಷ್ಠ ಅಂಕಗಳು ಹಾಕಬಹುದು ಹಾಕಬೇಕಾಗಿರ್ತದೆ ಫ್ರೆಂಡ್ಸ್. ಮತ್ತು ಪಡೆದ ಅಂಕಗಳು, ಒಟ್ಟು ಶೇಕಡಾವಾರು ನೀವು ಎಷ್ಟು ಪರ್ಸೆಂಟೇಜ್ ತೆಗೆದುಕೊಂಡಿದ್ದೀರಿ ಅಂತೇಳಿ ಇಲ್ಲಿ ಫಿಲ್ ಮಾಡಬೇಕಾಗಿರ್ತದೆ ಫ್ರೆಂಡ್ಸ್. ಅದೇ ರೀತಿ ತೇರ್ಗಡೆ ಆದ ವರ್ಷ ಇಲ್ಲಿ ಟೈಪ್ ಮಾಡಬೇಕಾಗಿರ್ತದೆ ಫ್ರೆಂಡ್ಸ್. ಮತ್ತು ನೀವು ಯಾವ ಮೀಡಿಯಮ್ ಓದಿದ್ದೀರಿ ಅಂತೇಳಿ ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗಿರ್ತದೆ ಫ್ರೆಂಡ್ಸ್. ಅದೇ ರೀತಿ ನೀವು ಎಸ್ ಎಸ್ ಎಲ್ ಸಿ ಅಥವಾ ತತ್ಸಮ ಪರೀಕ್ಷೆಯಲ್ಲಿ ಕನ್ನಡ ಪ ಕನ್ನಡವನ್ನು ಪ್ರಥಮ ಅಥವಾ ದ್ವಿತೀಯ ಭಾಷೆಯನ್ನಾಗಿ ಅಧ್ಯಯನ ಮಾಡಿದ್ದೀರಾ ಅಂತ ಹೇಳಿ ಕೇಳ್ತಾ ಇದೆ ಫ್ರೆಂಡ್ಸ್. ನೀವು ಅಧ್ಯಯನ ಮಾಡಿದರೆ ಎಸ್ ಅಂತ ಸೆಲೆಕ್ಟ್ ಮಾಡಬಹುದಾಗಿರ್ತದೆ ಫ್ರೆಂಡ್ಸ್. ಇದೇ ರೀತಿ ನೀವು ಫಿಲ್ ಮಾಡಿ ಪ್ರೊಸೀಡ್ ಅಂತ ಕೊಟ್ಟರೆ ನೆಕ್ಸ್ಟ್ ಹೋಗ್ತಾ ಇದೆ ಫ್ರೆಂಡ್ಸ್. ಇದೇ ರೀತಿ S S L C save tenth qualification ಅಂತ ಕೊಟ್ಟರೆ ಇದೇ ರೀತಿ ಸೇವ್ ಆಗ್ತಾ ಇದೆ ಫ್ರೆಂಡ್ಸ್. ಸೇವ್ ಓಕೆ ಹೊಡೆದು ನೆಕ್ಸ್ಟ್ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಬೇಕಾಗಿರ್ತದೆ. ನಂತರ ಅಭ್ಯರ್ಥಿ ಮೀಸಲಾತಿ ವಿವರಗಳು ಕೇಳಲಾಗುತ್ತಿದೆ ಫ್ರೆಂಡ್ಸ್. ಇದರಲ್ಲಿ ನೀವು ಯಾವ ಕ್ಯಾಟಗರಿ ಆಗಿರ್ತದೆ ಅದನ್ನು ಫಿಲ್ ಮಾಡಬಹುದಾಗಿರ್ತದೆ ಫ್ರೆಂಡ್ಸ್. ಮತ್ತು ನಂತರ ಆರ್ ಡಿ ನಂಬರ್ ಹಾಕಿ ಮತ್ತು income income R D number ಹಾಕಿ ನಂತರ ತ್ರೀ ಸೆವೆಂಟಿ ಒನ್ ಇದೆಯೇ ಇಲ್ಲ ಅಂತ ಕೇಳ್ತಾ ಇದ್ದಾರೆ ಫ್ರೆಂಡ್ಸ್. ಎಸ್ ಅಂತಂದರೆ three seventy one R D number ಕೂಡ ಹಾಕ್ಬೋದಾಗಿರ್ತದೆ. ನಂತರ ಇಲ್ಲಿ ಇ ಡಬ್ಲ್ಯೂ ಎಸ್ ಅಭ್ಯರ್ಥಿ ಅಂತೇಳಿ ಕೇಳ್ತಾ ಇದೆ ಫ್ರೆಂಡ್ಸ್. ಅಭ್ಯರ್ಥಿ ಆಗಿದ್ದರೆ ನೀವು ಎಸ್ ಅಂತ ಹಾಕಿ ಇಲ್ಲಿ ಅದು ಕೂಡ ಆರ್ ಡಿ ನಂಬರ್ ಹಾಕಬಹುದಾಗಿರ್ತದೆ ಫ್ರೆಂಡ್ಸ್. ನಂತರ ಅದನ್ನು ಸೇವ್ ಅಂತೇಳಿ ಕೊಟ್ಟು ನೆಕ್ಸ್ಟ್ ಪ್ರೊಸೀಡ್ ಮಾಡಬೇಕಾಗಿರ್ತದೆ ಫ್ರೆಂಡ್ಸ್. ನಂತರ ಫ್ರೆಂಡ್ಸ್ ಸೇವ್ ಅಂತೇಳಿ ಕೊಟ್ಟು ಸಕ್ಸಸ್ ಆದಮೇಲೆ ನಂತರ ಪ್ರೊಸೀಡ್ ಅಂತೇಳಿ ಕೊಡಬೇಕಾಗಿರ್ತದೆ ಫ್ರೆಂಡ್ಸ್. ಅದೇ ರೀತಿ ಇಲ್ಲಿ ಪಿ ಯು ಸಿ ಅಥವಾ ಇಕ್ವಲೆಂಟ್ ವಿದ್ಯಾರ್ಹತೆ ವಿವರಗಳು ಕೇಳ್ತಾ ಇದೆ ಫ್ರೆಂಡ್ಸ್. ಇದರಲ್ಲಿ ನಿಮ್ಮದು ಯಾವುದು ಬರ್ತದೆ ಅದು ಸೆಲೆಕ್ಟ್ ಮಾಡಬೇಕಾಗಿರ್ತದೆ ಫ್ರೆಂಡ್ಸ್. ಇದರಲ್ಲಿ P U C register number ಮತ್ತು ಬೋರ್ಡು ಯಾವ ಟೈಪ್ ಬೋರ್ಡ್ನಲ್ಲಿ ಓದಿದ್ದೀರಿ ಅಂತ C B S C, I C S, diploma ಅಥವಾ ಸ್ಟೇಟ್ ಬೋರ್ಡಲ್ಲಿ ಅಂತೇಳಿ ನೀವು ಸೆಲೆಕ್ಟ್ ಮಾಡಿ. ಮತ್ತು ಕಾಲೇಜ್ ನೇಮು, ಸ್ಟೇಟು, ನಂತರ ವಿಶ್ವವಿದ್ಯಾಲಯ ಯಾವುದು ಪಿ ಯು ಸಿ ಬೋರ್ಡ್ನಲ್ಲಿ ಇದೆ ಅದು, ನೆಕ್ಸ್ಟ್ ಕೋರ್ಸ್ ಯಾವ ಕೋರ್ಸ್ ಮಾಡಿದ್ದಾರೆ ಅಂತ ಕೇಳ್ತಾ ಇದೆ ಫ್ರೆಂಡ್ಸ್. ಇದನ್ನು ನೀವು ಕರೆಕ್ಟಾಗಿ ಸೆಲೆಕ್ಟ್ ಮಾಡಿಕೊಂಡು ನಂತರ ನೀವು ಕೋರ್ಸ್ ಸ್ಪೆಷಲೈಸೇಷನ್ ವಿಶೇಷ ಕೋರ್ಸ್ ಯಾವುದ್ಯಾವುದು ಕೋರ್ಸ್ನಲ್ಲಿ ಸ್ಟಡಿ ಮಾಡಿದ್ದೀರಿ ಅಂತೇಳಿ ಫಿಲ್ ಮಾಡಬೇಕಾಗಿರ್ತದೆ ಫ್ರೆಂಡ್ಸ್. ಅದೇ ರೀತಿ ಇಲ್ಲಿ ಫಲಿತಾಂಶ ಯಾವ ರೀತಿ ಇದೆ, ಪಾಸ್ಡ್ ಇದೆ ಏನೋ ಪರ್ಸೂಯಿಂಗ್ ಇದೆ ಅಂತೇಳಿ ಕೇಳಿದೆ ಫ್ರೆಂಡ್ಸ್. ನಿಮ್ಮದು ಪಾಸ್ಡ್ ಇದ್ದರೆ ಪಾಸ್ಡ್ ಹಾಕಿ ಅರ್ಜಿ ಸಲ್ಲಿಸಬೇಕಾಗಿರ್ತದೆ ಫ್ರೆಂಡ್ಸ್. ನಂತರ ಅಂಕಗಳು ಯಾವ ರೀತಿ ಇದೆ ಅಂತೇಳಿ ಕೇಳಿದೆ ಫ್ರೆಂಡ್ಸ್. ಸಿ ಜಿ ಪಿ ಎನ, ಓ ಜಿ ಪಿನ, ಮಾರ್ಕ್ಸ ನಿಮ್ದು ಯಾವ್ದು ಇರ್ತದೆ ಅದು ಸೆಲೆಕ್ಟ್ ಮಾಡಿ ಅರ್ಜಿ ಸಲ್ಲಿಸಬೇಕಾಗಿರ್ತದೆ ಫ್ರೆಂಡ್ಸ್. ಅದೇ ರೀತಿ ಶೇಕಡವಾರು ಪರ್ಸೆಂಟೇಜು ಮತ್ತು ಎಷ್ಟು ವರ್ಷಗಳ ಅವಧಿ ಪಿ ಯು ಸಿ ಮುಗಿಸಿದ್ದೀರಿ ಅಂತೇಳಿ ಕೇಳ್ತಾ ಇದೆ ಫ್ರೆಂಡ್ಸ್. ಅದೇ ರೀತಿ ಇಯರ್ ಆಫ್ ಪಾಸಿಂಗ್ ಇದನ್ನು ನೀವು ಸರಿಯಾದ ಕ್ರಮದಲ್ಲಿ ಫಿಲ್ ಮಾಡಿ ಸೇವ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಸೇವ್ ಸಕ್ಸಸ್ಫುಲ್ ಅಂತ ಆದಮೇಲೆ ನೆಕ್ಸ್ಟ್ ನಂತರ ಓಕೆ ಹೊಡೆದು ಇಲ್ಲಿ ಮತ್ತೆ ಆ್ಯಡ್ ಮಾಡ್ಬೋದಾಗಿರ್ತದೆ ಫ್ರೆಂಡ್ಸ್.
ಇದರಲ್ಲಿ ಯು ಜಿ ಇದ್ದರೆ ಯು ಜಿ, ಪಿ ಜಿ ಇದ್ದರೆ ಪಿ ಜಿ, ನೀವು ಯಾವ್ಯಾವ ಕೋರ್ಸ್ಗಳನ್ನು ಮುಗಿಸಿದರೆ ಇದರಲ್ಲಿ ಪ್ಲಸ್ ಮಾಡ್ಕೊಂತ ಹೋದರೆ ಇಲ್ಲಿ ಆ್ಯಡ್ ಆಗ್ತಾ ಇದೆ ಫ್ರೆಂಡ್ಸ್. ಅದೇ ರೀತಿ ನೀವು ಯಾವ್ಯಾವ ಕೋರ್ಸ್ ಮುಗಿಸಿದ್ದೀರಿ ಅದೇ ರೀತಿ ಎಲ್ಲ ಎಜುಕೇಷನ್ ಡೀಟೇಲ್ಸ್ ಫಿಲ್ ಮಾಡಬೇಕಾಗಿರ್ತದೆ ಫ್ರೆಂಡ್ಸ್. ಇಲ್ಲಿ ನಾನು ಯು ಜಿ ಪಾಸ್ ಆಗಿರೋದ್ರಿಂದ ಯು ಜಿ ಅಂತ ಆಪ್ಷನ್ ಸೆಲೆಕ್ಟ್ ಮಾಡಿದ್ದೀನಿ. ಇದರಲ್ಲಿ ಯು ಜಿ ರಿಜಿಸ್ಟರ್ ನಂಬರ್ ಮತ್ತು ಕಾಲೇಜ್ ಡೀಟೇಲ್ಸ್, ಆಮೇಲೆ ಸ್ಟೇಟ್, ಯೂನಿವರ್ಸಿಟಿ ಆ್ಯಂಡ್ ಕೋರ್ಸು ಮತ್ತು ನೀವು ಯಾವ್ಯಾವ ಸಬ್ಜೆಕ್ಟು ಸ್ಟಡಿ ಮಾಡಿದ್ದೀರಿ ಆ ಸಬ್ಜೆಕ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಬಹುದಾಗಿರ್ತದೆ ಫ್ರೆಂಡ್ಸ್. ಇದರಲ್ಲಿ ಸ್ಪೆಷಲೈಸೇಷನ್ ಹಲವಾರು ಸಬ್ಜೆಕ್ಟ್ ಬಂದರೆ ನೀವು ಇಲ್ಲಿ ಎಕ್ಸಾಂಪಲ್ ನಾವು ಬ್ಯಾಚುಲರ್ ಆಫ್ ಎಜುಕೇಷನ್ ಅಂತ ಹೇಳಿ ತೊಗೊಂಡಿರ್ತೀವಿ friends, arts sorry bachelor of arts ಅಂತೇಳಿ ಬಂದಾಗ ಇಲ್ಲಿ ಹಲವಾರು ಸಬ್ಜೆಕ್ಟ್ಗಳು ಬರ್ತಾ ಇದೆ ಫ್ರೆಂಡ್ಸ್. ನೀವು ಯಾವ ಸಬ್ಜೆಕ್ಟ್ ಹಿಸ್ಟ್ರಿ ಮಾಡಿದರೆ ಹಿಸ್ಟ್ರಿ, ಅದೇ ರೀತಿ ಇನ್ನೂ ಹಲವಾರು ಸಬ್ಜೆಕ್ಟ್ ಮಾಡಿದರೆ ಕಂಟ್ರೋಲ್ ಹಿಡಿದುಕೊಂಡು ನೆಕ್ಸ್ಟ್ ಸೆಲೆಕ್ಟ್ ಮಾಡ್ಬೋದಾಗಿರ್ತದೆ ಫ್ರೆಂಡ್ಸ್. ನೀವು ಎಷ್ಟು ಸಬ್ಜೆಕ್ಟ್ ಓದಿದ್ದೀರಿ ಕಂಟ್ರೋಲ್ ಹಿಡಿದು ಅಷ್ಟು ಸಬ್ಜೆಕ್ಟ್ ಸೆಲೆಕ್ಟ್ ಮಾಡಿ ನೆಕ್ಸ್ಟು ಇಲ್ಲಿ ಫಲಿತಾಂಶ ಪಾಸ್ಡ್ ಆಗಿದ್ರೆ ಪಾಸ್ಡು, ಆಮೇಲೆ ಇಲ್ಲಿ ಮಾರ್ಕ್ಸ್ ಟೈಪು, ಅದೇ ರೀತಿ ಅಂಕಗಳು ನೀವು ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟು ತೊಗೊಂಡಿದ್ದೆ ಎಷ್ಟಿದ್ದಾವೆ, ನೀವು ತಗೊಂಡಿದ್ಕೊಂಡ ಅಂಕಗಳು ಎಷ್ಟಿದ್ದಾವೆ, ಪರ್ಸೆಂಟೇಜ್ ಎಷ್ಟಿದೆ ಅಂತೇಳಿ ಫಿಲ್ ಮಾಡಿ ಮತ್ತು ನೀವು ಎಷ್ಟು ವರ್ಷಗಳ ಎಷ್ಟು ವರ್ಷಗಳ ಅವಧಿಗೆ ಎಜುಕೇಷನನ್ನು ಮುಗಿಸಿದ್ದೀರಿ ಅಂತೇಳಿ ಕೇಳ್ತಾ ಇದೆ ಫ್ರೆಂಡ್ಸ್. ನಂತರ ನೀವು ಯಾವ ವರ್ಷದಲ್ಲಿ ಪಾಸಾಗಿದ್ದೀರಿ ಅಂತೇಳಿ ಫಿಲ್ ಮಾಡಿ ನಂತರ ಸೇವ್ ಆ್ಯಂಡ್ ಪ್ರೊಸೀಡ್ ನೀಡಬೇಕಾಗಿರುತ್ತದೆ ಫ್ರೆಂಡ್ಸ್. ನಂತರ ಫಿಲ್ ಮಾಡಿದ ನಂತರ ಸೇವ್ ಅಂತ ಹೊಡೆದ್ರಿ ಫ್ರೆಂಡ್ಸ್, ಸಕ್ಸಸ್ ಅಂತೇಳಿ ಬರ್ತಾ ಇದೆ ಫ್ರೆಂಡ್ಸ್. ಇಲ್ಲಿ ಓಕೆ ಹೊಡೆದು ನಂತರ ನೀವು ಮತ್ತು ಬೇರೆ ಯಾವುದಾದ್ರೂ ಕೋರ್ಸು ಮುಗಿಸಿದ್ದರೆ diploma, I T I, J O C ಮತ್ತು ಪಿ ಜಿ ಮುಗಿಸಿದರೆ ಕೂಡ ಇಲ್ಲಿ ನೀವು ಎಜುಕೇಷನ್ ಡೀಟೇಲ್ಸ್ ಹಾಕಬಹುದಾಗಿರ್ತದೆ ಫ್ರೆಂಡ್ಸ್. ನಮ್ಮದು ಯಾವುದೂ ಇಲ್ಲ, ಹಾಗಾಗಿ P U C U G ಆಗಿರೋದರಿಂದ next proceed ಅಂತೇಳಿ ಕೊಡ್ತಾ ಇದ್ದೇನೆ ಫ್ರೆಂಡ್ಸ್. ನೆಕ್ಸ್ಟ್ ಪ್ರೊಸೀಡ್ ಅಂತೇಳಿ ಕೊಟ್ಟಿದ್ರೆ ಅಭ್ಯರ್ಥಿಯ ಹೆಚ್ಚುವರಿ ಮೀಸಲಾತಿ ವಿವರಗಳಂತೇಳಿ ಕೇಳ್ತಾ ಇದೆ ಫ್ರೆಂಡ್ಸ್. ಇದರಲ್ಲಿ ನೀವು ಯಾವುದಾದ್ರು ಸ್ಪೆಷಲ್ ಕ್ಯಾಟಗರಿ ಅಥವಾ ಎನ್ ಸಿ ಸಿ, ವಿಂಡೋ ಆಮೇಲೆ ಹಾಕಬಹುದಾಗಿರ್ತದೆ. ಯಾವುದಿಲ್ಲ ಅಂದರೆ ನೋನ್ ಅಂತ ಹಾಕಿ ಫ್ರೆಂಡ್ಸ್. ಇಲ್ಲಿ ಇದ್ದರೆ ಇದ್ದರೆ ಮಾತ್ರ ನೀವು ಯಾವುದು ಬರ್ತದೆ ಅದು ಹಾಕಿ. ಆಮೇಲೆ ಇದರಲ್ಲಿ ಸ್ಪೆಷಲ್ ಕ್ಯಾಟಗರಿ, ವಿಶೇಷ ಪಿ ಡಬ್ಲ್ಯೂ ಡಿ ಡಿಸ್ಕ್ಲೈಮರ್ ಅಂತೇಳಿ ಕೇಳ್ತಾ ಇದೆ ಫ್ರೆಂಡ್ಸ್. ಇದ್ರ ಪ್ರಕಾರ ನೀವು ಫಿಲ್ ಮಾಡಿ ಯಾವುದರಲ್ಲಿ ಸರ್ಟಿಫಿಕೇಟ್ ಪ್ರಮಾಣ ಪತ್ರ ಪಡೆದುಕೊಂಡಿದ್ದೀರಿ ಅದನ್ನು ಡೀಟೇಲ್ಸ್ ಹಾಕಿ ಮತ್ತು ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಹೊಡಿಬೋದಾಗಿರ್ತದೆ ಫ್ರೆಂಡ್ಸ್. ಇದರಲ್ಲಿ ನೀವು ಯಾವ ಸಮುದಾಯಕ್ಕೆ ಸೇರಿತೀರಿ ಅಂತ ಕೇಳ್ತಾ ಇದೆ ಫ್ರೆಂಡ್ಸ್. ಇದರಲ್ಲಿ ಯಾವುದೂ ಇಲ್ಲ ಅಂದರೆ not applicable ಅಂತೇಳಿ ಹಾಕಿ ಫ್ರೆಂಡ್ಸ್. ನೆಕ್ಸ್ಟ್ ಸೇವ್ ಕೊಡಿ. ಸೇವ್ ಸಕ್ಸಸ್ಫುಲಿ ಆದಮೇಲೆ ನೆಕ್ಸ್ಟ್ ಅಂತ ಕೊಡಿ ಫ್ರೆಂಡ್ಸ್. ಪ್ರೊಸೀಡ್ ಅಂತೇಳಿ ಕೊಡಿ. ಪ್ರೊಸೀಡ್ ಅಂತೇಳಿ ಆದಮೇಲೆ ಅಭ್ಯರ್ಥಿ ಇತರ ವಿವರಗಳಂತೇಳಿ ಕೇಳ್ತಾ ಇದೆ ಫ್ರೆಂಡ್ಸ್. ನೀವು ಯಾವುದಾದ್ರು ಕ್ರಿಮಿನಲ್ ಪ್ರಕರಣಗಳಲ್ಲಿ ಶಿಕ್ಷೆಗೆ ಒಳಗಾಗಿದ್ದೀರಾ ಅಂತೇಳಿ ಕೇಳ್ತಾ ಇದೆ ಫ್ರೆಂಡ್ಸ್. ಇದ್ದರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ ಫ್ರೆಂಡ್ಸ್. ಆದ ನಂತರ ನೆಕ್ಸ್ಟ್ ಕೆ ಇ ಎ ಮತ್ತು ಇತರೆ ಆಯ್ಕೆ ಪ್ರಾಧಿಕಾರಗಳಿಂದ ಪ್ರಸ್ತುತದಲ್ಲಿ ಡಿಬಾರ್ ರದ್ದು ಮಾಡಲಾಗಿದೆಯೇ ಮತ್ತು ಕಪ್ಪು ಪಟ್ಟಿಗೆ ಸೇರಿಸಲಾಗಿದೆ ಅಂತೇಳಿ ಕೇಳಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಕೂಡ ನೋ ಅಂತ ಕೊಡಿ ಫ್ರೆಂಡ್ಸ್. ಅದೇ ರೀತಿ ನಿಮಗೆ ಕಂಪ್ಯೂಟರ್ ಜ್ಞಾನ ಇದೆಯೇ ಅಂತೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನಿಮಗೆ ಕಂಪ್ಯೂಟರ್ ಜ್ಞಾನ ಇದ್ದರೆ ಎಸ್ ಅಂತ ಕೊಡಿ ಫ್ರೆಂಡ್ಸ್, ಇಲ್ಲಾಂದರೆ ನೋ ಅಂತ ಕೊಡಿ, ಪರವಾಗಿಲ್ಲ. ಅದೇ ರೀತಿ ಸ್ಪೆಸಿಫೈ ಕ್ಯಾಂಡಿಡೇಟ್ ಹೈಟು ಇನ್ ಅಂತೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲಿ ನೀವು ಹೈಟು ಮೆನ್ಷನ್ ಮಾಡಬಹುದಾಗಿರ್ತದೆ ಫ್ರೆಂಡ್ಸ್. ಅದೇ ರೀತಿ ಸ್ಪೆಸಿಫಿಕ್ ಕ್ಯಾಂಡಿಡೇಟ್ಸ್ ಇನ್ನು ವೇಟ್ ವೇಟ್ ಕೇಳಿದ್ದಾರೆ ಫ್ರೆಂಡ್ಸ್. ಇದು ವೇಟ್ ಕೂಡ ನೀವು ಮೆನ್ಷನ್ ಮಾಡಬಹುದಾಗಿರುತ್ತದೆ ಫ್ರೆಂಡ್ಸ್. ಇಲ್ಲಿ ಅದು ಎಲ್ಲ ಡೀಟೇಲ್ಸ್ ಹಾಕಿ ಮತ್ತು ಸೇವ್ ಅಂದರೆ ಸಕ್ಸಸ್ ಆದಮೇಲೆ ನಂತರ ನೆಕ್ಸ್ಟ್ ಪ್ರೊಸೀಡ್ ಹೊಡಿ ಬೇಕು ಫ್ರೆಂಡ್ಸ್. ನಂತರ ಅಭ್ಯರ್ಥಿ ಅನುಭವ ವಿವರಗಳು ಕೇಳ್ತಾ ಇದೆ ಫ್ರೆಂಡ್ಸ್. ನಿಮ್ಮದು ಅನುಭವ ಇದ್ದರೆ ಎಸ್ ಅಂತ ಹಾಕಿ ಫ್ರೆಂಡ್ಸ್, ಇಲ್ಲಾಂದರೆ ಇಲ್ಲ ಅಂತ ಹಾಕಿ. ನಂತರ ಅದೇ ರೀತಿ ಪ್ರೊಸೀಡ್ ಅಂತೇಳಿ ಕೊಟ್ಟರೆ ಇಲ್ಲಿ ಅಭ್ಯರ್ಥಿ ಕನ್ನಡ ಕಡ್ಡಾಯ ಕನ್ನಡ ಪರೀಕ್ಷೆಯ ವಿವರಗಳು ಅಂತೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಕೆ ಇ ಎ ನಡೆಸಿದ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ನೀವು ಉತ್ತೀರ್ಣರಾಗಿದ್ದೀರಿ ಅಂತೇಳಿ ಕೇಳ್ತಾ ಇದೆ ಫ್ರೆಂಡ್ಸ್. ನೀವು ಉತ್ತೀರ್ಣರಾಗಿದ್ದರೆ ಎಸ್ ಅಂತ ಹೊಡೆದ್ರೆ ಪರೀಕ್ಷೆಯ ದಿನಾಂಕ ಮತ್ತು ಅಪ್ಲಿಕೇಶನ್ ನಂಬರ್ ಹಾಕಬೇಕಾಗಿರ್ತದೆ ಫ್ರೆಂಡ್ಸ್. ಫ್ರೆಂಡ್ಸ್ ಇಲ್ಲಾಂದರೆ ನೋ ಅಂತ ಹಾಕಿ ಸೇವ್ ಮಾಡಿ ಫ್ರೆಂಡ್ಸ್. ಮತ್ತು ಓಕೆ ಹೊಡೆದು ನೆಕ್ಸ್ಟ್ ಪ್ರೊಸೀಡ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಇಲ್ಲಿ ಅಪ್ಲೋಡ್ ಫೋಟೋ ಆ್ಯಂಡ್ ಸಿಗ್ನೇಚರ್ ಕೇಳ್ತಾ ಇದೆ ಫ್ರೆಂಡ್ಸ್. ಡಾಕ್ಯುಮೆಂಟ್ ಟೈಪ್ನಲ್ಲಿ ಇಲ್ಲಿ ಸಿಗ್ನೇಚರ್ ಅಂತೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಜೆ ಪಿ ಜೆ ಫಾರ್ಮೆಟ್ನಲ್ಲಿ ಈ ಸೈಜಿನಲ್ಲಿ ಇರಬೇಕು ಫ್ರೆಂಡ್ಸ್. ಇಲ್ಲಿ ಅಪ್ಲೋಡ್ ಸಿಗ್ನೇಚರ್ ಚೂಸ್ ಫೈಲ್ ಮಾಡಿಕೊಂಡು ನಿಮ್ಮದು ಡಾಕ್ಯುಮೆಂಟ್ ಎಲ್ಲಿದೆ ಫ್ರೆಂಡ್ಸ್ ಅದು ಮೊದಲೇ ರೆಡಿ ಮಾಡಿ ಇಟ್ಕೊಂಡು ನಂತರ ಅರ್ಜಿ ಸಲ್ಲಿಸ ಅರ್ಜಿಗೆ ಅಪ್ಲೋಡ್ ಮಾಡಬೇಕಾಗಿರ್ತದೆ ಫ್ರೆಂಡ್ಸ್. ಇಲ್ಲಿ ಬರ್ತಾ ಇದೆ ನೋಡಿ ಫ್ರೆಂಡ್ಸ್ ಸಿಗ್ನೇಚರ್. ಅದೇ ಥರ ಫೋಟೋ ಕೂಡ ಅಪ್ಲೋಡ್ ಮಾಡಬಹುದಾಗಿರ್ತದೆ ಫ್ರೆಂಡ್ಸ್. ಲೇಟೆಸ್ಟ್ ಫೋಟೋ ಅಂತೇಳಿ ಕೇಳಿದ್ದಾರೆ ಫ್ರೆಂಡ್ಸ್. ನೀವು ಪ್ರೆಸೆಂಟಿಗೆ ಯಾವ ಫೋಟೋ ಇದೆ ಅದನ್ನು ಸೆಲೆಕ್ಟ್ ಮಾಡಬೇಕಾಗಿರ್ತದೆ ಫ್ರೆಂಡ್ಸ್. ನಂತರ ಫೋಟೋ ಸಿಗ್ನೇಚರ್ ಅಪ್ಲೋಡ್ ಆದ ನಂತರ ಪ್ರೊಸೀಡ್ ಅಂತ ಹೇಳ್ಕೊಡಿ ಫ್ರೆಂಡ್ಸ್. ಇಲ್ಲಿ ಪ್ರೊಸೀಡ್ ಅಂತ ಹೇಳಿ ಕೊಟ್ಟ ಮೇಲೆ ಡೌನ್ಲೋಡ್ ಡ್ರಾಫ್ಟ್ ಕಾಪಿ ಅಂತ ಹೇಳಿದೆ ಫ್ರೆಂಡ್ಸ್. ಇದನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಸರಿಯಾದ ರೀತಿಯಲ್ಲಿ ಫಿಲ್ ಆಗಿದೆ ಇಲ್ಲ ಅಂತೇಳಿ ನೀವು ಚೆಕ್ ಮಾಡಿಕೊಂಡು ನಂತರ ಪ್ರೊಸೀಡ್ ಕೊಡಬೇಕಾಗಿರ್ತದೆ ಫ್ರೆಂಡ್ಸ್. ಈ ರೀತಿ ಬರ್ತಾ ಇದೆ ಫ್ರೆಂಡ್ಸ್. ನೀವು ಫಿಲ್ ಮಾಡಿದ್ದು ಕರೆಕ್ಟ್ ಇದ್ದರೆ ನೆಕ್ಸ್ಟ್ ಪ್ರೊಸೀಡ್ ಅಂತೇಳಿ ಕೊಡಿ ಫ್ರೆಂಡ್ಸ್. ನಂತರ ಇಲ್ಲಿ ಡಿಕ್ಲರೇಷನ್ ಬರ್ತಾ ಇದೆ ಫ್ರೆಂಡ್ಸ್. ಇಲ್ಲಿ ಡಿಕ್ಲರೇಷನ್ ಇದೆ, ನೀವು ಸಂಪೂರ್ಣವಾಗಿ ಓದಿಕೊಂಡ ನಂತರ ಇಲ್ಲಿ I agree ತಕ್ಕ ಬಟನ್ ಕ್ಲಿಕ್ ಮಾಡಿ ಕ್ಯಾಂಡಿಡೇಟ್ ಕ್ಲೈಮ್ ಕ್ಯಾಟಗರಿ ಒನ್ ಅಂತೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಆ ಕ್ಯಾಂಡಿಡೇಟ್ ಡಿಫ್ರೆಂಟ್ಲಿ ಬಿಲಾಂಗ್ ಅಂತೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಸಬ್ಮಿಟ್ ಅಪ್ಲಿಕೇಶನ್ ಇದೆ ಫ್ರೆಂಡ್ಸ್. ಈ ರೀತಿ ಬಂದ ನಂತರ ನೀವು ಸಬ್ಮಿಟ್ ಅಪ್ಲಿಕೇಶನ್ ಕೊಟ್ಟು ನೆಕ್ಸ್ಟ್ ಅಪ್ಲೈ ಪೋಸ್ಟ್ ಅಂತ ಬರ್ತಾ ಇದೆ ಫ್ರೆಂಡ್ಸ್. ಈ ಅಪ್ಲೈ ಪೋಸ್ಟ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಯಾವ ಪೋಸ್ಟ್ಗೆ ಅಪ್ಲೈ ಮಾಡ್ತೀರಿ ಅಂತೇಳಿ ಆಪ್ಷನ್ಸ್ ಬರ್ತಿದೆ ಫ್ರೆಂಡ್ಸ್.
ಫ್ರೆಂಡ್ಸ್, ಸಬ್ಮಿಟ್ ಅಪ್ಲಿಕೇಶನ್ ಅಂತ ಕೇಳಿದ್ರೆ ಈ ಥರ ಕೇಳ್ತಾ ಇದ್ದಾರೆ friends. You are you sure you want to continue by submitting application ಅಂತ ಕೇಳ್ತಾ ಇದೆ ಫ್ರೆಂಡ್ಸ್. ನೀವು ಸಬ್ಮಿಟ್ ಮಾಡಲು ಇಚ್ಛೆ ಪಡುವಿರಾ ಅಂತ ಹೇಳಿ ನೀವು ಓಕೆ ಅಂತ ಕೊಡ್ರಿ ಫ್ರೆಂಡ್ಸ್. ಮತ್ತು no more change of are allowed one final submit ಅಂತೇಳಿ ಕೇಳ್ತಾ ಇದೆ ಫ್ರೆಂಡ್ಸ್. ಈ ಫೈನಲ್ ಸಬ್ಮಿಟ್ ಮಾಡಿದ ಮೇಲೆ ಯಾವುದೇ ಕಾರಣಕ್ಕೂ ಅಪ್ಲಿಕೇಶನ್ ತಿದ್ದುಪಡಿ ಮಾಡಲು ಸಾಧ್ಯವಿಲ್ಲ ಅಂತೇಳಿ ಹೇಳ್ತಾ ಇದೆ ಫ್ರೆಂಡ್ಸ್. ಹಾಗಾಗಿ ನೀವು ಡ್ರಾಫ್ಟ್ ಕಾಪಿ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಸರಿಯಾದ ರೀತಿಯಲ್ಲಿ ಫಿಲ್ ಆಗಿದೆ ಇಲ್ಲ ಅಂತ ನೋಡಿಕೊಂಡ ನಂತರ ನೀವು ಫೈನಲ್ ಅಪ್ಲಿಕೇಶನ್ ಸಬ್ಮಿಟ್ ಮಾಡಿ ಬೇಕಾಗಿರುತ್ತದೆ ಫ್ರೆಂಡ್ಸ್. ಅದೇ ರೀತಿ ನಂದು ಕರೆಕ್ಟ್ ಇರೋ ಕಾರಣ ನಾನು ಓಕೆ ಅಂತ ಕೊಡ್ತಾ ಇದ್ದೇನೆ ಫ್ರೆಂಡ್ಸ್. ಇಲ್ಲಿ ಅಪ್ಲಿಕೇಶನ್ ಫೈನಲ್ ಸಬ್ಮಿಟೆಡ್ ಅಂತೇಳಿ ಬಂತು ಫ್ರೆಂಡ್ಸ್. ಅದೇ ರೀತಿ ಓಕೆ ಹೊಡೆದ್ರೆ ಇಲ್ಲಿ ಅಪ್ಲೈ ಫಾರ್ ಪೋಸ್ಟ್ ಅಂತ ಹೇಳಿ ಬರ್ತಾ ಇದೆ ಫ್ರೆಂಡ್ಸ್ ಆಪ್ಷನ್ಸು. ಈ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತದೆ. ನಂತರ ಇಲ್ಲಿ ಅರ್ಧ ಎಕ್ಸಾಮಿನೇಷನ್ ಡಿಸ್ಟ್ರಿಕ್ಟ್ ಆ್ಯಂಡ್ ಚಾಯ್ಸ್ ಅಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನೀವು ಈ exam preference one, preference two, preference three, ನೀವು ಎಕ್ಸಾಮ್ ಎಲ್ಲಿ ಬರ್ತೀರಿ ಅಂತೇಳಿ ಮೂರು ಪ್ರಿಫರೆನ್ಸ್ ಚಾಯ್ಸ್ ಮಾಡಬೇಕಾಗಿರ್ತದೆ ಫ್ರೆಂಡ್ಸ್. ಫಸ್ಟ್ ಪ್ರಿಫರೆನ್ಸ್ ಎಲ್ಲಿ ಕೊಡ್ತೀರಿ, ಸೆಕೆಂಡ್ ಅಲ್ಲೇ ಕೊಟ್ಟರೆ ತೆಗೆದುಕೊಳ್ಳೋದಿಲ್ಲ ಅಂತೇಳಿ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನೀವು ಯಾವ ಹುದ್ದೆಗಳಲ್ಲಿ ಅರ್ಜಿ ಸಲ್ಲಿಸಿರ್ತೀರಿ ಅದೇ ರೀತಿ ನಿಮ್ಮ ಕ್ವಾಲಿಫಿಕೇಷನ್ ಕೂಡ ಇದ್ದರೆ ಮಾತ್ರ ಇಲ್ಲಿ ಸೆಲೆಕ್ಟ್ ಆಗ್ತಾ ಇದೆ ಫ್ರೆಂಡ್ಸ್. ಇದರಲ್ಲಿ ನಾವು ಅಸಿಸ್ಟೆಂಟ್ ಇಂಜಿನಿಯರಿಂಗ್ ನಾವು ಕೋರ್ಸ್ ಮುಗಿಸಿಲ್ಲ, ಹಾಗಾಗಿ ಇಲ್ಲಿ ರಾಂಗ್ ಅಂತ ತೋರಿಸ್ತಾ ಇದೆ ಫ್ರೆಂಡ್ಸ್. ನೀವು ಯಾವ ಹುದ್ದೆಗೆ ಅರ್ಹತೆ ಹೊಂದಿದ್ದೀರಿ ಅಂತ ಹುದ್ದೆಗಳನ್ನು ನೀವು ಸೆಲೆಕ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನೀವು ಯಾವ ಹುದ್ದೆಗೆ ಅರ್ಜಿ ಸಲ್ಲಿಸಿರ್ತೀರಿ ಅದು ಹುದ್ದೆಗಳ ಅರ್ಜಿ ಫೀ ಸಪ್ರೇಟ್ ಸಪ್ರೇಟಾಗಿ ಫಿಲ್ ಮಾಡುವ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಎಲ್ಲ ಹುದ್ದೆಗಳು ಸೇರಿ ಒಟ್ಟಾಗಿ ಇಲ್ಲಿ ಕ್ಯಾಲ್ಕುಲೇಟ್ ಅಮೌಂಟ್ ಅಂತೇಳಿ ಬರ್ತಾ ಇದೆ ಫ್ರೆಂಡ್ಸ್. ಇದರಲ್ಲಿ ಟೋಟಲ್ ಅಮೌಂಟ್ ನೀವು ಎಷ್ಟು ಹುದ್ದೆಗಳು ಸೆಲೆಕ್ಟ್ ಮಾಡಿದ್ರಿ ಅದರ ಪ್ರಕಾರ ಅಮೌಂಟ್ ಬರ್ತಾ ಇದೆ ಫ್ರೆಂಡ್ಸ್. ಇಲ್ಲಿ ಕೆಳಗಡೆ ಪೋಸ್ಟ್ ನೇಮು ವಿತ್ ಅಮೌಂಟ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲಿ ನೀವು ಯಾವ ರೀತಿ ಅಮೌಂಟ್ ಇದೆ ಅಂತೇಳಿ ನೋಡಿಕೊಂಡು ನೀವು ಅರ್ಜಿ ಸಲ್ಲಿಸಬಹುದಾಗಿರ್ತದೆ ಫ್ರೆಂಡ್ಸ್. ಇಷ್ಟು ಬಂದ ನಂತರ ನೀವು ಇಲ್ಲಿ ಪ್ರೊಸೀಡ್ ಆ್ಯಂಡ್ ಪೇಮೆಂಟ್ ಅಂತ ಹೊಡೆದ್ರೆ ಫ್ರೆಂಡ್ಸ್, ಇಲ್ಲಿ ಪೇಮೆಂಟ್ಗೆ ಹೋಗ್ತಾ ಇದೆ ಫ್ರೆಂಡ್ಸ್. ಲೋಡಿಂಗ್ ಆಗ್ತಾ ಇದೆ ಫ್ರೆಂಡ್ಸ್. ಇಲ್ಲಿ ಬಾರ್ ಕೋಡ್ ಇದೆ ಫ್ರೆಂಡ್ಸ್, ನೀವು ಪೇಮೆಂಟ್ ಮಾಡಬಹುದಾಗಿರುತ್ತದೆ. ನಂತರ ಪೇಮೆಂಟ್ ಸಕ್ಸಸ್ ಆದಮೇಲೆ ನೀವು ಪ್ರಿಂಟ್ ತಗ ತೆಗೆದುಕೊಂಡು ಇಟ್ಕೋಬೋದಾಗಿರ್ತದೆ ಫ್ರೆಂಡ್ಸ್. ಅದೇ ರೀತಿ ಇಲ್ಲಿ ವ್ಯೂ ಅಪ್ಲಿಕೇಶನ್ ಇದೆ. ನೀವು ಯಾವ್ಯಾವುದಕ್ಕೆ ಅಪ್ಲೈ ಮಾಡಿದ್ದೀರಿ ಅದು ಪೇಮೆಂಟ್ ಸಕ್ಸಸ್ ಅಂತೇಳಿ ಬಂದಿದೆ friends. Apply for post generate final report ಅಂತೇಳಿ ಆಪ್ಷನ್ಸ್ ಇದೆ. ಮತ್ತು ಇದು ಕ್ಲಿಕ್ ಮಾಡಿದ್ರೆ ಅಪ್ಲಿಕೇಶನ್ ಫೈನಲ್ ಸಬ್ಮಿಟ್ ಡೌನ್ಲೋಡ್ ಆಗ್ತಾ ಇದೆ ಫ್ರೆಂಡ್ಸ್. ಈ ರೀತಿ ಫೈನಲ್ ಅಪ್ಲಿಕೇಶನ್ ಡೌನ್ಲೋಡ್ ಆಗಿದೆ ಫ್ರೆಂಡ್ಸ್. ಇದೇ ರೀತಿ ನೀವು ಅರ್ಜಿ ಸಲ್ಲಿಸಬಹುದಾಗಿರುತ್ತೆ. ಇದೇ ಥರ ಮಾಹಿತಿಗೆ ನಮ್ಮ ಚಾನಲನ್ನು ಲೈಕ್ ಮಾಡಿ ಫ್ರೆಂಡ್ಸ್ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.